ಬಿಸಿಲಿನ ಹವಾಮಾನವು ನಾಳೆ ವಾರಾಂತ್ಯದಲ್ಲಿ ಮುಂದುವರಿಯುತ್ತದೆ. ನಾಳಿದ್ದು ಭಾನುವಾರ ಮಳೆಯೊಂದಿಗೆ ಕ್ರಮೇಣ ಮೋಡ ಕವಿದಂತಾಗುತ್ತದೆ.
ನಾಳೆ ಶನಿವಾರವಾಗಿದೆ. ಹಲೋ, ಹೇ ಅಣ್ಣ. ಗುಪ್ತ ರಹಸ್ಯ. ಏಳನೇ ದಿನ ಶನಿವಾರ. ಹೌದು, ಹೌದು. ಮತ್ತಾಯನು ಅಧ್ಯಾಯ ಇಪ್ಪತ್ನಾಲ್ಕು ವಚನ ಇಪ್ಪತ್ತು. ಅಣ್ಣ, ಅಣ್ಣ. ನನ್ನ ಅಣ್ಣನಿಂದ ಇದ್ದಕ್ಕಿದ್ದಂತೆ ಕರೆ. ಇದು ಸತ್ಯವೇದ ರಹಸ್ಯ ಎಂದು ಅವನು ಹೇಳಿದನು. ಆ ದಿನದ ನಂತರ ನನ್ನ ಜೀವನ ಬದಲಾಯಿತು. ರಹಸ್ಯವನ್ನು ತಿಳಿದುಕೊಳ್ಳುವುದು ನನಗೆ ದೊಡ್ಡ ಆಶೀರ್ವಾದವಾಗಿತ್ತು. ನಾನು ರಹಸ್ಯವನ್ನು ಅನುಸರಿಸಿದೆ. ಕ್ರಿಸ್ತ ಶಕ ಮುನ್ನೂರ ಇಪ್ಪತ್ತೊಂದರಲ್ಲಿ ರೋಮನ್ ಚಕ್ರವರ್ತಿ ಕಾನ್ಸ್ಟಂಟೈನ್ ವಾರದ ಮೊದಲ ದಿನವನ್ನು ಸೂರ್ಯನ ಪೂಜ್ಯ ದಿನ ಎಂದು ಕರೆದನು. ನಗರದ ಎಲ್ಲಾ ಜನರು ಸೂರ್ಯನ ಪೂಜ್ಯ ದಿನದಂದು ವಿಶ್ರಾಂತಿ ಪಡೆಯುತ್ತಾರೆ. ಮೊದಲ ದಿನವಾದ ಭಾನುವಾರವನ್ನು ಸಾರ್ವಜನಿಕ ರಜಾದಿನವಾಗಿ ಮತ್ತು ಆರಾಧನೆ ದಿನವಾಗಿ ಸ್ಥಾಪಿಸಲಾಯಿತು. ದೇವರನ್ನು ಆರಾಧಿಸುವ ದಿನವಾದ ಏಳನೇ ದಿನದ ಸಬ್ಬತ್ ದಿನವನ್ನು ನಾಶಮಾಡಲಾಯಿತು. ದೇವರ ಸಬ್ಬತ್ ವಾರದ ಏಳನೆಯ ದಿನ. ವಾರದ ಮೊದಲನೆಯ ದಿನ ಭಾನುವಾರ, ವಾರಾಂತ್ಯ ಶನಿವಾರ. ಆರಾಧನೆಯ ದಿನವಾದ ಸಬ್ಬತ್ ದಿನ ಶನಿವಾರ. ನಿಯಮದಲ್ಲಿ ಅತ್ಯಂತ ವೈಭವದ ದಿನವಾದ ಸಬ್ಬತ್ ದಿನವನ್ನು ಕರ್ತನ ದಿನಗಾಗಿ ಬದಲಾಯಿಸಲಾಗಿದೆ. ಇದು ಕ್ರಿಸ್ತನ ಆಜ್ಞೆಯಿಂದ ಮಾಡಲ್ಪಟ್ಟಿಲ್ಲ, ಆದರೆ ಸಭೆಯ ಅಧಿಕಾರದಿಂದ ಮಾಡಲ್ಪಟ್ಟಿದೆ. ದೇವರ ನಿಯಮವನ್ನು ಬದಲಾಯಿಸಲು ಅವರಿಗೆ ಎಷ್ಟು ಧೈರ್ಯ! ಸಬ್ಬತ್ ದಿನವನ್ನು ಇತಿಹಾಸದಲ್ಲಿ ಸಮಾಧಿ ಮಾಡಲಾಗಿದೆ. ಶಾಶ್ವತ ವಿಶ್ರಾಂತಿಯ ಆಶೀರ್ವಾದವನ್ನು ಯಾರೊಬ್ಬರೂ ಪಡೆಯಲಾರರು. ಮೋಶೆ, ಯೆಹೋಶುವ, ದಾವೀದ ಮತ್ತು ಎಲೀಯನಂತಹ ಮಹಾಪ್ರವಾದಿಗಳು ಸಬ್ಬತ್ ದಿನದ ಆಶೀರ್ವಾದವನ್ನು ಅರಿತುಕೊಂಡ ನಂತರ ಸಬ್ಬತ್ ದಿನವನ್ನು ಆಚರಿಸಿದರು. ಯೇಸು, ಪೇತ್ರ ಮತ್ತು ಯೋಹಾನನು ಸಹ ಸಬ್ಬತ್ ದಿನವನ್ನು ಆಚರಿಸಿದರು. ಯೇಸುವಿನ ಸ್ವರ್ಗಾರೋಹಣದ ನಂತರ ಅಪೊಸ್ತಲ ಪೌಲನು ಸಬ್ಬತ್ ದಿನವನ್ನು ಆಚರಿಸಿದನು.
ಆಗ ಮಹಾಸಂಕಟ ಉಂಟಾಗುವುದರಿಂದ ನಿಮ್ಮ ಪಲಾಯನವು ಚಳಿಗಾಲದಲ್ಲಿಯಾಗಲಿ ಸಬ್ಬತ್ ದಿನದಲ್ಲಿಯಾಗಲಿ ಆಗಬಾರದೆಂದು ಪ್ರಾರ್ಥನೆ ಮಾಡಿರಿ. ಅಂಥ ಸಂಕಟವು ಲೋಕ ಹುಟ್ಟಿದ್ದು ಮೊದಲುಗೊಂಡು ಇಂದಿನವರೆಗೂ ಆಗಲಿಲ್ಲ, ಇನ್ನು ಮೇಲೆಯೂ ಆಗುವುದಿಲ್ಲ. ಅದು ಸರಿ. ಸಬ್ಬತ್ ದಿನವು ದೇವರ ನಿಯಮವಾಗಿದೆ. ಅದನ್ನು ನಾವು ಯುಗದ ಸಮಾಪ್ತಿಯವರೆಗೂ ಆಚರಿಸಬೇಕು. ಇಂದು ಸಹ ನಾವು ಸಬ್ಬತ್ ದಿನವನ್ನು ಆಚರಿಸಿದಾಗ ನಾವು ಸತ್ಯವೇದದಲ್ಲಿ ದಾಖಲಿಸಲಾದ ದೇವರ ಆಶೀರ್ವಾದವನ್ನು ಸ್ವೀಕರಿಸಬಹುದು. ನಾನು ಅಂತಿಮವಾಗಿ ರಹಸ್ಯವನ್ನು ಕಂಡುಕೊಂಡೆ. ಏಳನೆಯ ದಿನದ ಸಬ್ಬತ್ ದಿನ ದೇವರ ಆಶೀರ್ವಾದವನ್ನು ನಮಗೆ ನೀಡಲಾಗಿದೆ. ಯೇಸು ಮತ್ತು ಅಪೊಸ್ತಲರು ಮಾಡಿದಂತೆ ಸತ್ಯವೇದದ ಪ್ರಕಾರ ಸಬ್ಬತ್ ದಿನವನ್ನು ಆಚರಿಸುವ ಸಭೆಯನ್ನು ನಾನು ಕಂಡುಕೊಂಡಿದ್ದೇನೆ. ಅದು ಚರ್ಚ್ ಆಫ್ ಗಾಡ್ ಆಗಿದೆ.